ಇವತ್ತು ಕೂಗ್ಲಿಲ್ವಾ? ಹೌದಾ? ಅವನಾಗಿದ್ದಾನೆ?
ಅವನು ತಮ್ಮ ಹೇಳ್ತಿದ್ನ.
ಕೂಗಿದಾನ?
ಹೇಳ್ತಿದ್ದ.
ನೀನ್ ಯಾಕೆ ಕೂಗಿದ್ದು? ನೀನ್ ಕೂಗು ಬೆಳಿಗ್ಗೆ ಹೇಳಿದ್ಯಲ್ಲ ನಾನು ಕೂಗುದಿಲ್ಲ ಹೇಳಿ, ಯಾಕೆ ಕೂಗಿದ್ದು? ಅಯ್ಯೇ, ಇನ್ನು ಕೂಗ್ಬಾರ್ದು ಆಯ್ತಾ? ನೀನು ಗುಡ್ಡಲ್ವಾ, ನಾಳೆಯಿಂದ ಕೂಗ್ಬಾರ್ದು ಆಯ್ತಾ? ಸರಿ ಟಾಟಾ. ಬರೋದಿಲ್ವಾ? ಬರೋದಿಲ್ವಾ? ಹೌದಾ? ಇಲ್ಲ ಹೇಳ್ತೀಯಾ? ಆಯ್ತು, ನಿಲ್ಲ ಆಯ್ತಾ? ಹೌದಾ? ನಾನು ಬರುವಾಗಲೇ ಹೇಳಿದ್ದೇನೆ, ಊಟ ಮಾಡ್ಲಿಲ್ಲ ಅಂದ್ರೆ ಬರುದಿಲ್ಲ ಅದು ಕರ್ಕೊಂಡು ಹೋಗ್ಲಿಕ್ಕೆ ಹೇಳಿ. ಮೆಲ್ಲ ಬಾ, ಮೆಲ್ಲ ಬಾ, ಬಾ. ಈರ ಆಂಟಿಗೆ ಕೊಡೆ ಹೊರ್ದಲ್ಲೇ ಪೋಲೆ, ಆಂಟಿಗೆ ಕೊಡೆ ಕೊರ್ದು ಅಲ್ಲೇ. ಹ್ಞೂ, ಸೈಡ್ ಪೋಲೆ ಆರಿಗತ್ತು ಮುಂದೆ ಮೂಲು ಇಪ್ಪೆ ಕಡೆ ಆಡಿ ಆಡಿ ಅಲ್ಪದ ಆಂಟಿಗೆ ಕೊರ್ದಲ್ಲೇ ಪೋಲೆ. ಹಾಂ, ಈರೆ ಕೊರ್ಲೆ ಅವೇ ಲೆಪ್ಪಲೆ ಆಂಟಿನ, ಲೆಪ್ಪಲೆ ಆಂಟಿ ಬಲ್ಲೆ, ಜೋರ್ ಲೆಪ್ಪಲೆ ಆಂಟಿ ಬಲ್ಲೆ. ಅಮ್ಮನಜ್ಜಿ ಆಂಟಿನ ಕೊಡೈತೆ, ಆಂಟಿನ ಕೊಡೈತೆ. ಓ thanks ಬಲ್ಲೆ, thank you ಬಲ್ಲೆ.